ಉಂಬ್ಳಿ ಬೆಟ್ಟದಲ್ಲಿದ್ದೀವಿ. ಇಲ್ಲಿ ಮರದ ಮೇಲೆ ಕೂತೀವಿ ಅಪ್ಪಾಜಿ ಜೊತೆ.
ಹಲೋ, ಆನೆ ಸುಮಾರು ಹೆಣ್ಣಾನೆ ಜೊತೆ ಪತ್ತೆ ಮಾಡೋಕ್ಕೆ ಕಷ್ಟ. ಬೆಳಗ್ಗೆ ಒಂದು ಹೊಡೆದೆ ಅದು ಇಂಜೆಕ್ಷನ್, ಔಷಧಿ ಹೋಗಿಲ್ಲ ಹಾಗೆ. ಅದಕ್ಕೆ ಕಾಯ್ತಾ.
ಒಂದೂವರೆ ಒಂದೂವರೆ ಕೊರೆ. ಹಾಂ, ಫೈರ್ ಆಗಿದ್ದಿದೆ ತಮ್ಮಣ್ಣ.
ಅಪ್ಪ ಏಮಿಟ್ಟಿರೋದು ಸ್ಟ್ರೈಟ್ ತಲೆಗಿದೆ, ಸ್ವಲ್ಪ ಜರುಗಬೇಕು. ಆ ಜರುಗ್ದಾಗ ಈ ಭಾಗ ಕೊಡಿಬೋದು. ಆ ಸ್ಟ್ರೈಟೇ ನೋಡ್ತಿದ್ದೆ ನಾನು. ಆವಾಗ ಒಂದು ವಿಷಲ್ ಹಾಕಿದೆ. ವಿಷಲ್ ಹಾಕಿದಾಗ ನನ್ನನ್ನು ಹಿಂಗೆ ನೋಡಿ ನನ್ನ ಭಾಗಕ್ಕೆ ಒಂದು ಹೆಜ್ಜೆ ಮೂವ್ಮೆಂಟ್ ಮಾಡ್ತು. ಅದನ್ನ ಅವ್ರು ದಾಟ್ಕೊಂಡು ಮೇಲೇನೆ ಕೊನೆ ಮೇಲೇನೆ ಬಂದಿದ್ದಾರೆ, ಬಂದು ಮಲ್ಕೊಂಡಿದ್ದಾರೆ. ನಾನು ಅದನ್ನು ನೋಡಿಲ್ಲ. ಆನೆನೇ ನೋಡೋದಾಯ್ತಿದೆ ನಂದು. ಸ್ವಲ್ಪ ಹಿಂಗೆ ನೋಡ್ತೀನಿ, ಆಲ್ರೆಡಿ ಇವ್ರು ಬಂದಿದ್ದಾರೆ. ಅರ್ಜುನ ಕಿವಿ ಬಡಿತಾ, ಸೊಂಡ್ಲೆತ್ತದು ನಿಲ್ಸೋದು, ಸೊಂಡ್ಲೆತ್ತದು ನಿಲ್ಸೋದು, ನಿಲ್ತು. ಅಭಿಮನ್ಯನು ಅಕ್ಕಪಕ್ಕ ನಿಂತಿದ್ದಾವೆ, ಎರಡು ಕಿವಿ ಬಡಿತಿದ್ದಾವೆ. ಒಬ್ರದ್ದು ಪಿನ್ ಡ್ರಾಪ್ ಸೈಲೆಂಟ್, ಯಾರೂ ಮಾತಾಡ್ತಿಲ್ಲ. ವಸಂತ ಅಣ್ಣ ಕೇಳಿದ್ರೆ, ಬೇಡ ಅಣ್ಣ, ಅದು ಮಸ್ತಲ್ಲಿದೆ, ನಮ್ಮನೆಗಿಂತ ಚೆನ್ನಾಗಿದೆ, ಹೈಟ್ ಇದೆ, ಹೆಂಗೆ ಫೈಟ್ ಮಾಡಿ, ನೀನು ಎಲ್ಲಿದ್ದೀಯಾ ಅಂತ ಕೇಳಿದೆ. ನಾನು ರಂಗಣ್ಣ ತೋಟದ ಮೂಲೆಯಲ್ಲಿದ್ದೆ. ಹೌದಾ, ಆ ಕಡೆನೇ ಬಂತು ಅನ್ಸುತ್ತೆ, ಜೋಪಾನ ಅಂತ.
ಒಂದೂವರೆ ಒಂದೂವರೆ ಕೊರೆ. ಹಾಂ, ಫೈರ್ ಆಗಿದ್ದಿದೆ ತಮ್ಮಣ್ಣ. ಆನೆ ಎಷ್ಟು ದೊಡ್ಡದು ಅಂದ್ರೆ ಇದು.
ಈಗ ಎರಡು ಆನೆ ಇದ್ದಾವೆ, ಒಂದು ಡಾಟ್ ಮಾಡಿದ್ದೀನಿ, ಕಾಡೊಳಗಡೆ ಬರಕ್ಕೆ ಹೋಗ್ಬೇಡ, ಅದು ಡಾಟ್ ಆಗಿದೆ, ಅದು ಯಾವ ಕಡೆ ಹೋಗುತ್ತೆ ಗೊತ್ತಾಗಲ್ಲ, ಜೋಪಾನ ಅಂತ. ಉಂಬ್ಳಿ ಬೆಟ್ಟಕ್ಕೆ ಹೋಗಿ ನೆಲೆಸವು ಈ ಬಾವಲಿಗಳು. ಈ ಆನೆ ಯಾವಾಗ ಸೊಪ್ಪಿನ ಕೊನೆ ಮುರಿಯುತ್ತೆ ಆಗ ಬಾವಲಿಗಳು ಹಾರವು. ತಲೆ ಎತ್ತು ನಡೆಯುವಂಥ ಆನೆ ಒಂದು ಹಿಂಗೆ ಆಚೆ ಫಸ್ಟ್ ಹಿಂಗೆ ಬರುತ್ತೆ. ಬಂದ ತಕ್ಷಣ ನಾವು ಹತ್ರದಿಂದ ಹತ್ರ ಹೊಳೆ ದಾಟ್ ಹೋಗಾದ್ಮೇಲೆ ಇನ್ನೇನು ಹತ್ರನಲ್ಲ.
ಮಾನ್ಯ ವೀಕ್ಷಕರೇ, ಬಹುದೊಡ್ಡ ಸುದ್ದಿ ಸದ್ದು ಅಂದ ಕೂಡಲೇ ನಿಮ್ಗೆಲ್ಲ ಗೊತ್ತು, ಜಂಬೂ ಸವಾರಿ ಅಂತ ಹೇಳಿದ್ರೆ ಮೈಸೂರಿನಲ್ಲಿ ಆನೆಗಳ ಎಲ್ಲ ಸೇರ್ತಾ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ಬರುವುದಂತ ಹೇಳಿದ್ರೆ ಶ್ರೀಕಂಠ ಆನೆ. ಈ ಶ್ರೀಕಂಠ ಆನೆಯ ಕಥೆಯನ್ನ ಕೇಳಬೇಕಾದ್ರೆ ಅದನ್ನ ನಾನು ಮೋಹಿತ್ ಅವ್ರ ಹತ್ರನೇ ಕೇಳಬೇಕು. ಯಾಕೆ ಮೋಹಿತ್ ಅವ್ರ ಅಂತ ಹೇಳಿದ್ರೆ, ಮೋಹಿತ್ ಅವ್ರ ಭಾಗದಲ್ಲಿ ಸುಮಾರು ಆನೆಗಳು ಹಿಡಿತಾರೆ. ಎಲ್ಲದರೊಟ್ಟಿಗೂ ಚಿಕ್ಕ ವಯಸ್ಸಿನಿಂದನೂ ಆನೆ ಅವರ ತಂದೆಯವರು ನಿಮಗೆಲ್ಲ ಗೊತ್ತು, ವೆಂಕಟೇಶ್ ಅವರು, ದಿವಂಗತ ವೆಂಕಟೇಶ್ ಅವರು ಖ್ಯಾತ ಶಾರ್ಪ್ ಶೂಟ್ರೆ, ನಿಮಗೆಲ್ಲ ಗೊತ್ತು. ಅವರ ಮಗ ಅಂತ ಹೇಳಿದ ಕೂಡಲೇ ಬರುವಂಥದ್ದು ಮೋಹಿತ್ ಅವರು. ಮೋಹಿತ್ ಅವರು ಅದ್ಭುತವಾಗಿ ಆನೆಗಳ ಒಟ್ಟಿಗೆನೆ ಕಾಡಾನೆ, ನೀವು ಇವತ್ತು ಯಾವೆಲ್ಲ ಆನೆಗಳ ಕ್ಯಾಂಪಲ್ಲಿರ್ಬೋದು, ದಸರಾ ಜಂಬೂ ಸವಾರಿಯಲ್ಲಿರ್ಬೋದು, ಅದರೊಟ್ಟಿಗೆನೆ ಅಂದ್ರೆ ಹಿಡಿಯುವ ಕಾರ್ಯಾಚರಣೆ ಸಮಯದಲ್ಲೂ ಇದ್ದಂಥವ್ರು. ಇಂತ ಹೆಚ್ಚಾಗಿ ರಾಜ್ಯದಲ್ಲಿ ಅತಿ ಹೆಚ್ಚು ಎಲ್ಲರೂ ಇವತ್ತಿನ ಕಾಲದಲ್ಲಿ ಒಂದು ಕಡೆ ಅಭಿಮನ್ಯು ಒಂದು ಕಡೆ ಹೆಸರು ಮಾಡಿದ್ರೆ, ಇನ್ನೊಂದು ಕಡೆ ಕರಡಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂತ ಆನೆ. ಹೀಗಾಗಿ ಇವತ್ತು ಏನು ಈ ಶ್ರೀಕಂಠ ಆನೆ ಇದೆ, ಈ ಬಾರಿಯ ದಸರಾದಲ್ಲಿ ಯಾವೆಲ್ಲ ರೀತಿ ಕೆಲಸ ಮಾಡ್ಬೋದು, ಈ ಆನೆಯ ಕ್ಯಾರೆಕ್ಟರ್ ಏನಿತ್ತಂತ ಕೇಳ್ತಾ ಹೋಗುವ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಭಿಮನ್ಯುವಿನ ಅದ್ಭುತವಾದ ಗುಣಗಳನ್ನು ಅವ್ರು ಹೇಳ್ತಾರೆ ಇವತ್ತಿನ ಸಂಚಿಕೆಯಲ್ಲಿ. ಅದಾಗೇನೆ ಕರಡಿ ಯಾಕೆ ಹೀಗಾದ, ಕರಡಿ ಮುಂದೇನಾಗ್ತಾನೋ ಅಂತದ್ದು ಈ ಸಂಚಿಕೆಯಲ್ಲಿ ಕೇಳ್ತಾ ಹೋಗುವ. ಯಾಕೆಂದ್ರೆ ಪ್ರತಿಯೊಂದು ಆನೆ ಪ್ರಿಯರಿಗೂ ಮೋಹಿತ್ ಅವರು ಅಷ್ಟೇ ಅನುಭವಿಸಿ ಆ ಮಾತುಗಳನ್ನು ಈ ಸಂಚಿಕೆಯಲ್ಲಿ ಹೇಳಿದ್ದಾರೆ. ನೀವು ಕೇಳ್ತಾ ಹೋಗಿ, ತುಂಬಾ ಅದ್ಭುತವಾಗಿದೆ ಈ ಸಂಚಿಕೆಗಳ ಮೋಹಿತ್ ಅವರದು. ದಯವಿಟ್ಟು ನೋಡಿ. ಸುಮಾರು ಒಂದು ವರ್ಷದ ನಂತರ ಅವ್ರು ಮತ್ತೆ ಮಾತಾಡ್ತಾ ಇದ್ದಾರೆ ಮತ್ತೆ ನಮ್ಮ ಚಾನಲ್ ಅಲ್ಲಿ ಆನೆ ಪ್ರಿಯರಿಗೆ ಸುಮಾರು ವಿಷಯಗಳನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ಈ ಬಾರಿಯ ಅದ್ಭುತ ಆನೆಗಳ ಕಥೆಯನ್ನ ಕೇಳ್ತಾ ಹೋಗುವ ಬನ್ನಿ. ಈ ಬಾರಿ ದಸರಾ ಅಂತ ಬಂದ ಕೂಡ್ಲೇನೆ ಬಹುದೊಡ್ಡ ಸುದ್ದಿ ಆಗ್ತಾ ಇರೋದು ಶ್ರೀಕಂಠ ಅಂತ ಹೇಳಿ. ಶ್ರೀಕಂಠ ನಿಜವಾಗ್ಲೂ ಯಾವ ರೀತಿ ಆನೆ, ಏನ್?
ಶ್ರೀಕಂಠನ ನಾವು ಫಸ್ಟು ನೋಡಿದ್ದು 2011. 2011ರಲ್ಲಿ ಶ್ರೀಕಂಠ, ಹಾರಂಗಿ ಲಕ್ಷ್ಮಣ, ಲಕ್ಷ್ಮಣ ಆದ್ಮೇಲೆ ಈಶ್ವರ, ಧನಂಜಯ, ಕಂಜನ್ ಇವೆಲ್ಲ ಒಂದು ಅವೆಲ್ಲ ಸಮಕಾಲೀನ. ನಾವು ಏಜಲ್ಲಿ ಡಿಫ್ರೆನ್ಸ್ ಬರ್ಬೋದು, ಆದ್ರೆ ಅವೆಲ್ಲ ಒಂದೇ ಈ ಭಾಗಕ್ಕೆ, ನಮ್ಮ ಭಾಗದಲ್ಲಿ ಕಾಡಾನೆಗಳು ಅವಾಗ ಹೆಚ್ಚು ಕಡಿಮೆ ಒಂದು 25ರಿಂದ 30 ಗಂಡಾನೆಗಳು ಆ ಟೈಮಲ್ಲಿ. ಅವಾಗ ಏನಾಯ್ತು, 2011 ನಾವು ಅವಾಗ ನಮಗೆ ಡಿಗ್ರಿ ಮುಗ್ದಿತ್ತು. ಡಿಗ್ರಿ ಮುಗ್ದು ನಾವು ಊರಿಗೆ ಬಂದಾಗ ನಮಗೆ ಕೆಲಸನೇ ಅದು. ಆನೆಗಳು ಬರ್ತಿದ್ವು, ಆನೆಗಳನ್ನ ಸಂಜೆ ಆದ್ರೆ ನೀರು ಕುಡಿಯೋಕೆ ಬರ್ತಿದ್ನ ನೋಡೋದು, ಮತ್ತೆ ಊರೊಳಗಡೆ ನುಗ್ಗಿದಾಗ ಓಡಿಸೋದು ಇವೆಲ್ಲ ಮಾಡ್ತಿದ್ವಿ. ಅಪ್ಪನ ಜೊತೆ ಹೋಗಿ ನೋಡ್ತಿದ್ವಿ. ಅಪ್ಪ ನಾವು ಹಗಲು ಟೈಮಲ್ಲಿ ಏನಾದರೂ ನಾವು ನಮ್ಮ ತೋಟದ ಸೈಡಲ್ಲಿ ಇದ್ದಾಗ ಮಧ್ಯಾಹ್ನಕ್ಕೇನೆ ಬಿಸಿಲು ಟೈಮಲ್ಲಿ ನೀರು ಕುಡಿಯೋಕೆ ಬಂದಾಗ ಯಾವ್ಯಾವ ಆನೆ ಬಂದಿದ್ದಾವೆ ಏನು ಅಂತ ಹತ್ರದಿಂದ ಹೋಗಿ ನೋಡೋದು, ನಾವು ಕೋರೆಗಳು ಏನು ಡಿಫ್ರೆನ್ಸ್ ಇದೆ ಎಲ್ಲನೂ ಗಮನಿಸ್ತಿದ್ವು. ಈ ಶ್ರೀಕಂಠನ ಒಂದಿನ ನಾವು ಅದಕ್ಕಿಂತ ಮುಂಚೆನೂ ನೋಡಿದ್ವು. ಅವಾಗ 8-9 ಗಂಡಾನೆಗಳು ಬರೋವು, ಯಾವ ಡಿಫ್ರೆನ್ಸ್ ಅಂತ ಗೊತ್ತಾಗ್ಲಿಲ್ಲ. ಅವತ್ತೊಂದಿನ ಏನಾಯ್ತು, ಹಿಂಗೆ ಸಂಜೆ ಟೈಮ್ ಅಂದ್ರೆ ನಾವು ಹುಡುಗರೆಲ್ಲ ಫ್ರೀ ಇದ್ದ ಟೈಮಲ್ಲಿ ಕಾಡು ಹಬ್ಬ ಅಂತ ಮಾಡ್ತೀವಿ. ಕಾಡು ಹಬ್ಬ ಅಂದ್ರೆ ಎಲ್ಲರೂ ಒಂದು ಎಷ್ಟೆಷ್ಟಿದೆ ಅಷ್ಟನ್ನ ಫಂಡ್ನ ಕಲೆಕ್ಷನ್ ಮಾಡ್ಕೊಬಿಟ್ಟು ನಾನ್ ವೆಜ್ ಮಾಡ್ಕೊಂಡು ಕಾಡಲ್ಲೇ ಊಟ ಮಾಡೋ ರೀತಿ ಮಾಡ್ತೀವಿ. ಅದೆಲ್ಲ ಊಟ ಮಾಡ್ಬಿಟ್ಟು ಹೊಳೆ ಸೈಡಲ್ಲಿ ಹಂಗೆ ಆನೆಗಳು ಇದ್ದಾವೆ, ಉಂಬ್ಳಿ ಬೆಟ್ಟದಲ್ಲಿ ಇದ್ದಾವೆ, ನೀರು ಕುಡಿಯೋಕೆ ಬರ್ತವೆ. ನಾವು ನೋಡ್ತೀವಿ, ನೋಡೋಣ ಅಂತ ಕಾಯ್ತಾ ಕೂತಿದ್ದ ಟೈಮಲ್ಲಿ ಎರಡು ಆನೆ ಬರ್ತವೆ.
ಕಾಡ್ ಹಬ್ಬ ಅಂದ್ರೆ ಸ್ವಲ್ಪ ಹೇಳ್ಬೋದಾ?
ಕಾಡಹಬ್ಬ ಅಂತ ಅಂದ್ರೆ ಈ ಮಲೆನಾಡು ಸೈಡೆಲ್ಲ ನಾವೇನ್ ಮಾಡ್ತೀವಿ, ಹುಡುಗರುಗಳು ಆ ಕಾಡಲ್ಲೇ ಈ ನಾನ್ ವೆಜ್ನ ಚಿಕನ್ ಆಗಲಿ ನಾವು ಕಾಡಲ್ಲೇ ಮಾಡಿ ರೈಸ್ ಎಲ್ಲ ಮಾಡಿ ಅಲ್ಲೇ ಊಟ ಮಾಡಿ ಬಾಳೆದಲ್ಲೆಲ್ಲ ಊಟ ಮಾಡಿ ಅದೊಂದು ನಮಗೆ ಟೇಸ್ಟ್ ನಾವು ಹಿಡ್ದಿದ್ವಿ. ಎಲ್ಲ ಈ ಕಡೆ ಎಲ್ಲ ಮಲೆನಾಡರಿಗೆಲ್ಲ ಗೊತ್ತು, ನಾವೆಲ್ಲ ಹುಡುಗರು ಮಾಡ್ತಾರೆ, ಎಲ್ಲ ಹಳ್ಳಿಗಳಲ್ಲೂ ಮಾಡ್ತಾರೆ. ಹಂಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಎಲ್ಲ ಕೂತಿದ್ದ ಟೈಮಲ್ಲಿ ಫ್ರೀಯಾಗಿ ಮಾತಾಡ್ತಾ ಇದ್ದಿದ್ದ ಟೈಮಲ್ಲಿ ಎರಡು ಆನೆಗಳು ಬರ್ತವೆ. ಎರಡು ಆನೆ ಬಂದಾಗ ನಾವು ಹೊಳೆ ಉಂಬ್ಳಿ ಬೆಟ್ಟದ ದಾಟಿ ಹೊಳೆ ದಾಟ್ಬಿಟ್ಟು ಹೋಗ್ತೀವಿ. ಹೋಗಿ ಹತ್ರದಿಂದ ನೋಡಿದಾಗ ಒಂದು ದೈತ್ಯ ಆನೆ, ದೈತ್ಯ ಆನೆ ಅಂದರೆ ಕೋರೆ, ಸ್ವಲ್ಪ ಕೋರೆನೂ ಚೆನ್ನಾಗಿದೆ, ತಲೆ ಎತ್ತು ನಡೆಯೋಂಥ ಆನೆ ಒಂದು ಹಿಂಗೆ ಆಚೆ ಫಸ್ಟ್ ಹಿಂಗೆ ಬರುತ್ತೆ. ಬಂದ ತಕ್ಷಣ ನಾವು ಹತ್ರದಿಂದ ಹತ್ರ ಹೊಳೆ ದಾಟ್ ಹೋಗಾದ್ಮೇಲೆ ಇನ್ನೇನು ಹತ್ರನಲ್ಲ, ನಾನು ಅಲ್ಲೇ ಅಪ್ಪಗೆ ಫೋನ್ ಮಾಡ್ತೀನಿ. 2012 ಇದು, 2012 ಅಪ್ಪ ಒಳ್ಳೆ ಆನೆ ಬಂದಿದೆ ಇದು, ಸಖತ್ ದೊಡ್ಡನೆ, ಅಭಿಮನ್ಯನ್ ಥರ ಹೋಲುತ್ತೆ, ತಲೆ ಎತ್ತಿ ನಡೀತಾ ಇದೆ. ಈಗ ನೋಡಿ, ಎಲ್ಲ ಆನೆ ನಡೆಯೋದಕ್ಕೂ ವಾಕ್ ಮಾಡೋದಕ್ಕೂ ಅಭಿಮನ್ಯು ತಲೆ ಎತ್ತಿ ನಡೆಯೋದಕ್ಕೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ನೀವು ಯಾವ ಆನೆ ಬೇಕಾದ್ರೆ ಇದು ಮಾಡಿ, ಆ ಅಭಿಮನ್ಯು ತಲೆ ಎತ್ತಿ ನಡೆಯೋದೇ ಬೇರೆ.
ಅದೇ ಒಂದು ಗತ್ತು, ಗಜಗಾಂಭೀರ್ಯ.
ಗತ್ತು, ತಲೆ ಗಜಗಾಂಭೀರ್ಯ, ತಲೆ ಎತ್ತಿ ನಡೆಯೋದು ಮತ್ತು ಆ ಗತ್ತು, ಹಿಂಗ್ ನೋಡೋದು ಹಿಂಗ್ ನೋಡೋದು, ಯಾರಿಗೂ ಅಂಜೋದು ಇಲ್ಲ. ಅದು ನಡೀತಾ ಇದ್ರೆ ಅಕ್ಕಪಕ್ಕ ನೋಡೋದಿಲ್ಲ, ಸುಮ್ಮನೆ ಹೋಯ್ತಾ ಇರುತ್ತೆ. ಯಾವಾಗ್ಲೂ ಮದ ಬಂದಿರೋ ಥರನೇ ನಡೆಯುತ್ತೆ ಅದು. ಬಂತು ಇದು ಆಚೆ ಬಂತು, ಇದೇನು ಅಭಿಮನ್ಯು ಥರನೇ ಬರ್ತಿದೆಯಲ್ಲ ಅಂತೇಳಿ ಆಯ್ತು. ಸಡನ್ಲಿ ಇದು ಆಚೆ ಬಂದ ತಕ್ಷಣ ಇನ್ನೊಂದು ಆನೆ ಎಂಟ್ರಿ, ಅದ್ರ ಕೊಂಬು ಗಿಡ್ಡ ದಪ್ಪ, ಒಳ್ಳೆ ಅಗ್ಲ ಇದೆ, ಗಜನ ತರ ಹೋಲುತ್ತೆ. ಎರಡನೇನು ಬಂದು ಎರಡನೇನು ಒಟ್ಟಿಗೆ ನಿಂತ್ಕೊಂಡು ನಾವು ನೋಡಿದ್ವಿ, ಸುಮಾರು ಇದಾಯ್ತು. ಹಿಂಗೆ ಆನೆಗಳು ನೋಡೋದು ಉಂಬ್ಳಿ ಬೆಟ್ಟನೇ ಅದಕ್ಕೆ ಫೇವ್ರೆಟ್ ಜಾಗ ಶ್ರೀಕಂಠಗೆ.
ಶ್ರೀಕಂಠನಿಗೆ.
ಶ್ರೀಕಂಠನಿಗೆ ಉಂಬ್ಳಿ ಬೆಟ್ಟ ಫೇವ್ರೆಟ್ ಜಾಗ. ಯಾವಾಗ ಹೋದ್ರೂ 2 ದಿನ 3 ದಿನ ಇಲ್ದಂಗೆ ಆದ್ರೂ ಮತ್ತೆ 4ನೇ ದಿನಕ್ಕೆ ಬಂದ್ಬಿಡೋದು. ಹಿಂಗೆ ಆಯ್ತಾ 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 2013 ಪಾಸ್ ಆಯಿತು. ನಾನು ಹೇಳ್ತಾರೆ 2012 ಎಂಡಿಂದ ಹೇಳಿದೆ. ಈಗ 2013 ಮುಗಿಯೋಕ್ಕಾಯ್ತು. ಎಂಡಲ್ಲಿ ಡಿಸೆಂಬರ್ ಹಿಂಗೆ ಟೈಮಲ್ಲಿ ಕಾರ್ಯಾಚರಣೆಗೆ, ಅಲ್ಲಿವರೆಗೂ ಕಾರ್ಯಾಚರಣೆಗೆ ಈ ತಡೆ ಹಿಡಿದಿದ್ರು, ಸ್ಟೇ ಹೋಗಿದ್ರು ಪ್ರಾಣಿ ಪ್ರಿಯರು.
ಪ್ರಿಯರು.
ಆಮೇಲೆ ಲಾಸ್ಟಿಗೆ ಸ್ವಲ್ಪ ಇದು ಮಾಡಿ 24 ಆನೆಗಳನ್ನ ಹಾಸನ ಭಾಗದಲ್ಲಿ ಆನೆ ಗಲಾಟೆ ಇದೆ ಅಂತ ಹೇಳಿ ಆರ್ಡರ್ಸ್ ಆದಾಗ ಬರೀ ಗಂಡಾನೆಗಳನ್ನ 24 ಗಂಡಾನೆಗಳನ್ನ ಕಾರ್ಯಾಚರಣೆ ಮಾಡಬೇಕು ಅಂತ ಬರುತ್ತೆ. ಆ ಟೈಮಲ್ಲಿ ಫಸ್ಟು 2 ಮಕನ ಇರ್ತವೆ, ಮಕನ ನೋಡಿ ಡಾಟ್ ಮಾಡಿ ಹಿಡಿತಾರೆ. ಹಿಡಿದಾದ್ಮೇಲೆ 6ನೇದ 7ನೇ ಆನೆನ ಈ ಧನಂಜಯ, ಕಂಜನ್ನು, ಈಶ್ವರ, ಲಕ್ಷ್ಮಣ ಈ ಥರ ಕಡೆ ಎಲ್ಲ ಹಿಡ್ಕೊಬರ್ತಾರೆ. ಅವೆಲ್ಲ ಇಲ್ಲಿ ಆನೆಗಳು ಇಲ್ಲಿ ಕಾರ್ಯಾಚರಣೆ ನಡೀತಿದ್ದಂಗೆ ಜಾಗ ಖಾಲಿ ಮಾಡ್ತಾ ಹೋಯ್ತಾ ಇರ್ತವೆ. ಬಟ್ ಅವಾಗ ಲಾರಿ ಮುಖಾಂತರ ಹೋಗ್ಬಿಟ್ಟು ಎಲ್ಲ ಕಡೆ ಕಾರ್ಯಾಚರಣೆ ಮಾಡಿ ಯಶ್ಲೂರ್ ಭಾಗ ಎಲ್ಲ ಹಿಡಿತಾರೆ. ಲಾಸ್ಟಿಗೆ ನಮಗೆ ಈಗ ಸಿಗ್ಬೇಕಾಗಿರೋದು ಯಾವುದು? ಈ ನಮ್ಮ ಟ್ರೂಪಲ್ಲಿ ದೈತ್ಯ ಆನೆ ಶ್ರೀಕಂಠ. ಶ್ರೀಕಂಠ ಎಲ್ಲಿದೆ? ಎಲ್ಲೂ ಕಾಣ್ತಿಲ್ಲ, ಶ್ರೀಕಂಠ ಪತ್ತೆನೇ ಇಲ್ಲ. ನಾನಪ್ಪ ಫೋನ್ ಮಾಡಿ ಹೇಳಿದೆ, ಶ್ರೀಕಂಠ ಮೋಸ್ಟ್ಲಿ ಇದು ಉಂಬ್ಳಿ ಬೆಟ್ಟದೊಳಗಡೆ ಇದೆ, ಯಾಕೆಂದ್ರೆ ಅದು ಫೇವ್ರೇಟ್ ಜಾಗನೇ ಉಂಬ್ಳಿ ಬೆಟ್ಟ, ಒಂದ್ಸಲ ನೋಡೋಣ ಅಪ್ಪಾಜಿ. ಕ್ಯಾಂಪ್ ಹಾಕಿರೋದು ಉಂಬ್ಳಿ ಬೆಟ್ಟದ ಆಚೆ, ನಾವು ಹಾಸನ್ ಭಾಗ, ಇದು ಒಳ ಸೇಫ್ ಅಲ್ಲಿ ಇರೋದು ಕ್ಯಾಂಪ್ ಬಡ್ಡೆನೆ ತಪ್ಪಿಸ್ತಾ ಇದೆ ನಮ್ಗೆ.
ಅದು ಕೊಡಗಲ್ಲಿ ಬರುತ್ತೆ,
ಕೊಡಗಲ್ಲಿ ಬರುತ್ತೆ, ಜಸ್ಟ್ ಒಂದು 600 ಮೀಟ್ರ್ ಡಿಸ್ಟೆನ್ಸು.
ನದಿ
ಅದು ನೀರು ಕುಡಿಯಕ್ಕೆ ಬಂದ್ರು ಕ್ಯಾಂಪಿಂಗ್ ನಮಗೆ ಕಾಣುತ್ತೆ, ಅಲ್ಲೇ ತಪ್ಪಿಸ್ತಿದೆ. ಅದು ಈ ಕಡೆ ನೀರು ಕುಡಿಯಕ್ಕೆ ಬರ್ತಿಲ್ಲ, ಇನ್ನೊಂದ್ ಕಡೆ ನೀರು ಕುಡಿದ್ಬಿಟ್ಟು ಅದೇ ಕಾಡೊಳಗೆ ಬರುತ್ತೆ. ಮತ್ತೆ ರಾತ್ರಿ ಅಲ್ಲೆಲ್ಲ ಮೇವು ತಿನ್ಕೊಂಬಂದು ಅಲ್ಲೇ ಸೇರ್ತಿದೆ. ಇದ್ರ ಜೊತೆ ಒಂದು ಪಾರ್ಟ್ನರ್ ಹಾಕೊಂಡಿದೆ, ಗಂಡನೇನೆ, ಎರಡು ಗಂಡನೆ.
ಗಂಡು.
ಆಮೇಲೆ ಲಾಸ್ಟಿಗೆ ಅಪ್ಪ ಸಿಗ್ತಾನೆ ಇಲ್ವಲ್ಲ ಇದು, ಇದು ಆಲ್ರೆಡಿ ವಿಡಿಯೋ ಮಾಡಿ ಫೋಟೋ ಎಲ್ಲ ಮಾಡ್ಕೊಂಡು ನಾವು ರೆಡಿ ಇದ್ವಿ. ಇದು ಎಲ್ಲ ಆನೆ ಸಿಗ್ತಿದ್ದಾವೆ ಡಾಟ್. ಅಷ್ಟೊತ್ತಿಗೆ ಧನಂಜಯ ಕಂಜನ್ ಎಲ್ಲ ಡಾಟ್ ಆಗಿ ತಗೊಂಡು ಹೋಗಿದ್ರು. ದುಬಾರೆಗೆ ಯಾವ ಆನೆ ಬೇಕು, ಮತ್ತಿಗೋಡಿಗೆ ಯಾವ ಬೇಕು ಹಿಂಗೆ ಕಳಿಸ್ತಾ ಇದ್ರು, ಸಕ್ಕರೆಬೈಲಿಗೆ ಯಾವ ಬೇಕು ಕಳಿಸ್ತಾ ಇದ್ರು. ಇದ್ರದ್ದು ಇದು ಬಂದಾಗ ಈ ಆನೆ ಸಿಗ್ತಿಲ್ವಲ್ಲ ಅಂತ ಹೇಳಿದಾಗ ಉಂಬ್ಳಿ ಬೆಟ್ಟ ಅದ್ರ ಫೇವ್ರೆಟ್ ಜಾಗ, ಒಂದ್ಸಲ ನೋಡೋಣಪ್ಪ ಯಾವ್ದೋ ಎರಡು ಆನೆ ಇರ್ಬೋದು ಅಂತ. ಬೆಳಗ್ಗೆನೆ ಒಂದು ನ್ಯೂಸ್ ಬರುತ್ತೆ, ಉಂಬ್ಳಿ ಬೆಟ್ಟಕ್ಕೆ ಎರಡು ಆನೆಗಳು ದಾಟ್ ಹೋಗಿದ್ದಾವೆ, ನೀರು ಕುಡಿದು ವಾಪಸ್ ಹೋಗಿದೆ ಉಂಬ್ಳಿ ಬೆಟ್ಟಕ್ಕೆ. ಸರಿ ಆಯ್ತು ನೋಡೋಣ ಯಾವ ಆನೆ ಅಂತ ಹೋದ. ಬೆಳಗ್ಗೆನೆ ಆಯ್ತು, 11 ಗಂಟೆ 12 ಗಂಟೆ ಆಯ್ತು. ತಿಂಡಿ ಗಿಂಡಿ ಎಲ್ಲ ತಿಂದು ಕ್ಯಾಂಪಿಂದ ಹೊರಟಾಯ್ತು. ಅರ್ಜುನ ಅಭಿಮನ್ಯುನ ಕಾಡೊಳಗಡೆ ತಗೊಂಡೋಗಿ ಒಂದ್ ಜಾಗಕ್ಕೆ ನಿಲ್ಲಿಸ್ಕೊಂಡು ಟ್ರ್ಯಾಕ್ ಮಾಡಕ್ ಸ್ಟಾರ್ಟ್ ಆದ್ವಿ. ಟ್ರ್ಯಾಕ್ ಮಾಡಕ್ ಸ್ಟಾರ್ಟ್ ಆದ್ರೆ ಕೆಲವು ಆನೆ ಹುಡುಗರೆಲ್ಲ ಮರ ಹತ್ತಿ ಒಂದೊಂದ್ ಜಾಗದಲ್ಲಿ ಕೂರ್ಸಿದ್ವಿ. ಕೂರ್ಸಿ ಆಯ್ತು, ನಾವು ಆಚೆ ಕಡೆ ನಿಂತ್ಕೊಂಡ್ವಿ, ಈ ಕಡೆ ನಮ್ಮ ಊರ್ ಕಡೆ. ಎಷ್ಟೊತ್ತಾದ್ರೂ ಸಿಗ್ತಾನೆ ಇಲ್ಲ. ಇಲ್ಲಿ ನಾವು ಈ ಕಡೆ ಅಪ್ಪವರು ನಡ್ಕೊಂಡೋಗಿ ಆ ಕಡೆ ನೋಡಿದ್ರೆ ಆ ಸ್ಮೆಲ್ಗೆ ಈ ಸೈಡ್ ಬರುತ್ತೆ, ಈ ಸ್ಮೆಲ್ಗೆ ಆ ಸ್ಮೆಲ್. ಒಟ್ಟು ಆನೆ ಇರೋದು ಕನ್ಫರ್ಮ್ ಆಯ್ತು. ಆನೆ ಇರೋದು ಹೆಂಗೆ ಕನ್ಫರ್ಮ್ ಆಯ್ತು ಅಂದ್ರೆ, ಈ ಬಾವಲಿಗಳು ಆ ಉಂಬ್ಳಿ ಬೆಟ್ಟದಲ್ಲಿ ಹೋಗಿ ಕೂರ್ತಿದ್ವು. ಎಲ್ಲಾ ಕಡೆ ಬಂದು ಮೇವು ತಿನ್ಕೊಂಡು, ಹಲಸಿನ ಹಣ್ಣಿನ ಇದು ಗೋಣಿ ಹಣ್ಣು ಎಲ್ಲ ಹಣ್ಣೆಲ್ಲ ತಿನ್, ಹತ್ತಿ ಹಣ್ಣೆಲ್ಲ ತಿನ್ಕೊಂಡು ಉಂಬ್ಳಿ ಬೆಟ್ಟಕ್ಕೆ ಹೋಗಿ ನೆಲೆಸವು ಈ ಬಾವಲಿಗಳು. ಈ ಆನೆ ಯಾವಾಗ ಸೊಪ್ಪಿನ ಕೊನೆ ಮುರಿಯುತ್ತೆ ಆಗ ಬಾವಲಿಗಳು ಹಾರವು. ಅದು ನಮಗೆ ಆನೆ ಇರೋದು ಕನ್ಫರ್ಮ್ ಆಗ್ತಿತ್ತು. ಲಾಸ್ಟ್ ಈಗ ವಾಕ್ ಮಾಡ್ತಾ ಈ ಕಡೆಗೆ ಬಂದ್ರೆ ಆ ಕಡೆಗೆ, ಆ ಕಡೆಗೆ ಹೋದ್ರೆ ಈ ಕಡೆಗೆ ಬರ್ತಾ ಇದ್ದಾಗ ನಾನು ಕಾಡೊಳಗಡೆ ಹೋಗ್ಬೇಕು ಅಂತ ಫೋನ್ ಮಾಡಿದೆ ಅಪ್ಪಂಗೆ. ಅಪ್ಪ ಎಲ್ಲಿದ್ರಿ ಅಂತ. ಈಗ ಎರಡು ಆನೆ ಇದ್ದಾವೆ, ಒಂದು ಡಾಟ್ ಮಾಡಿದ್ದೀನಿ, ಕಾಡೊಳಗಡೆ ಬರಕ್ ಹೋಗ್ಬೇಡ, ಅದು ಡಾಟ್ ಆಗಿದೆ, ಅದು ಯಾವ ಕಡೆ ಹೋಗುತ್ತೆ ಗೊತ್ತಾಗಲ್ಲ, ಜೋಪಾನ ಅಂತ. ಈ ಕಡೆ ನಮ್ಮೂರ್ ಭಾಗದಲ್ಲಿ ನಮ್ಮ ರಿಲೇಷನ್ ಅವ್ರದ್ದು ಒಂದು ಅಲ್ಲಿ 4 ಎಕರೆ ಜಾಗ ಇದೆ ರಂಗಣ್ಣ. ನಾವೇನಂತಿದ್ವಿ, ಆ ಕಡೆ ಬಂದಾಗ ರಂಗಣ್ಣನ ತೋಟದ ಮೂಲೆ ಅಂತಿದ್ವಿ. ನೀನ್ ಎಲ್ಲಿದ್ಯಾ ಅಂತ ಕೇಳಿದೆ. ನಾನು ರಂಗಣ್ಣನ ತೋಟದ ಮೂಲೆಯಲ್ಲಿದ್ದೆ. ಹೌದಾ, ಆ ಕಡೆನೆ ಬಂತು ಅನ್ಸುತ್ತೆ ಜೋಪಾನ ಅಂತ. ನಾನು ನನ್ನ ಇನ್ನೊಬ್ಬ ಕಸಿನ್ ಇದ್ದವನು ಸಿಂತು ಅಂತ, ಬಾ ಹೋಗೋಣ, ಧೈರ್ಯ ಮಾಡಿ ನಾವು ಹೋಗೋಣ ಬಾ, ನಾನೇದೆಲ್ಲ ನಾವು ಹತ್ರದಿಂದ ನೋಡಿ ಅಭ್ಯಾಸ ಇತ್ತಲ್ಲ, ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಹಿಂಗೆ ಹೋಗ್ತಾ ಇದ್ವಿ. ಒಂದು ಕಾಲ್ ದಾರಿಲಿ ಹೋಗ್ತಾ ಇದ್ವಿ. ಆ ಕಡೆನೂ ಇದು ಫುಲ್ ಕಾಡು. ಹೆಂಗಾದ್ರೂ ಆಗ್ಲಿ ಏನೋ ಕಡ್ಡಿ ಮುರಿದಂಗೆ ಆಯ್ತಲ್ಲ ಅಂತ ಬಗ್ ನೋಡಿದ್ರೆ ಆನೆ ಕಾಲ್ ಕಾಣ್ತಿತ್ತು. ಆನೆ ಕಾಲ್ ಕಾಣ್ತಿದ್ದೆ. ಆನೆ ಒಂಥರ ಈ ಶೆಕೆಗೆ ಬಾಯಿಂದ ಎಂಜ್ಲನ್ ತೆಗೆದ್ಬಿಟ್ಟು ಎರ್ಚ್ಕೊತಿದೆ. ಅದು ಯಾವಾಗ ಶೆಕೆ ಆಗುತ್ತೆ ಮತ್ತೆ ಈ ಡಾಟ್ ಆದಾಗ ಟೈಮಲ್ಲಿ ಅವು ಮಾಡ್ತವೆ ಆ ಥರ. ಅದು ಸಾಕಣೆನೂ ಮಾಡ್ತವೆ.
ತೆಗೆದು
ಎಷ್ಟು ನೀವು ಈಗ ಸಾಕಾನೆ ಒಂದು ನೀವು ಕಂಟಿನ್ಯೂಸ್ ಒಂದು 3-4 ಕಿಲೋಮೀಟರ್ ವಾಕ್ ಮಾಡಿಸಿದ್ರೆ ಬಾಯಲ್ಲಿ ಸ್ವಲ್ಪ ಎಂಜ್ಲನ್ ತೆಗೆದ್ಬಿಟ್ಟು ಶೆಕೆಗೆ ಹೊಡ್ಕೊಳ್ತವೆ. ಯಾಕೆ ಜಾಗ ಇರುತ್ತೆ, ಎಂಜ್ಲಿನ್ ತಗೊಳುತ್ತೆ ನೀರನ್ನ, ಒಂಥರ ಕ್ಯಾಕರ್ಸ್ದಂಗೆ ತಗೊಳುತ್ತೆ.
ಅದಕ್ಕೆ ಒಂದು ಗಂಟ್ಲಲ್ಲಿ ಜಾಗ ಇರುತ್ತೆ,
ಆನೆಗೆ ಯಾಕೆ ಶೆಕೆನ ಕಂಟ್ರೋಲ್ ಮಾಡಕ್ಕೆ ಕಿವಿನ ಬಡ್ದು ಬಡ್ದು ಈಗ ಇವಿಲ್ಲ, ನಮ್ಮ ಬೆವರು ಗ್ರಂಥಿಗಳಿಲ್ಲ.
ಗ್ರಂಥಿಗಳಿಲ್ಲ.
ಹಂಗಾಗಿ ಆನೆಗಳು ಯಾವಾಗಲೂ ಕಿವಿನ ಬಡ್ದು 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 ಅದನ್ನ ಟೆಂಪ್ರೇಚರ್ನ ಕಡಿಮೆ ಮಾಡ್ಕೊಳ್ಳುತ್ತೆ. ಆ ಟೈಮಲ್ಲಿ ಇದು ಕಿವಿ ಡಾಟ್ ಆಗಿದೆ. ಅಪ್ಪಾಜಿಗೆ ಫೋನ್ ಮಾಡಿದೆ, ಅಪ್ಪ ಹಿಂಗೆ ಒಂದು ಆನೆ ನಿಂತಿದೆಯಲ್ಲ ಏನಿದು ಅಂತ. ಏ ಅದಕ್ಕೆ ಡಾಟ್ ಆಗಿದೆ, ಅರ್ಧ ಇಂಜೆಕ್ಟ್ ಆಗಿದೆ, ಅರ್ಧ ಇಂಜೆಕ್ಟ್ ಆಗಿಲ್ಲ, ಹೆಂಗೆ? ಹೊಡೆದಿದ ತಕ್ಷಣ ಇದೇನಾಯ್ತು, ಮರಕ್ಕೆ ಹೋಗಿ ಉಜ್ಜಿಬಿಡ್ತು. ಮರಕ್ಕೆ ಹೋದಾಗ ಅರ್ಧ ಇಂಜೆಕ್ಟ್ ಆಯ್ತು, ಅರ್ಧ ಬಿದೋಗ್ಬಿಡ್ತು ಕಣ. ಯಾವನೇ ಅದು ದೊಡ್ಡದಿತ್ತಲ್ಲ ಅದ, ಆಗ ಶ್ರೀಕಂಠ ಅಲ್ಲ, ದೊಡ್ಡದಿತ್ತಲ್ಲ ಯಾವ್ದು ಇಲ್ಲ, ಅದ್ರ ಜೊತೆ ಕುಳ್ಳ ಐತಿ, ಈ ಶ್ರೀಕಂಠಂಗೆ ಮದ ಇದೆ ಅಂತ ಅಪ್ಪ ಹಂಗಂದ್ರು. ಹೌದಾ ಇಲ್ಲಿದೆ ಬನ್ನಿ ಇಲ್ಲಿ, ಹೌದಾ ಅಲ್ಲಿದೆ ಬಂದೆ ಬಂದೆ ಅಂತ ಬಂದ್ರು. ಬಂದ್ ನೋಡಿದ್ರೆ ಇದು ನಮ್ಮ ವಾಸನೆಗೆ ಮೇಲೆ ನೋಡ್ತೀನಿ ಮಾವತ್ರ ಹುಡುಗರು ಕೂತಿದ್ದಾರೆ, ನಾನು ಕೆಳಗಡೆ ಇದ್ದೀನಿ. ಸೀದಾ ಅವ್ರ ವಾಸನೆಗೆ ನಾವು ಫೋನಲ್ಲಿ ಮಾತಾಡಿದ ಗೊತ್ತಾಯ್ತು, ಸೀದಾ ಮಂಟಿಗೆ ಹತ್ಬಿಡ್ತು. ಮಂಟಿ ಹತ್ತೋಯ್ತು, ಅದು ಮೇಲೆ ಹತ್ತೋಯ್ತು.
ಮೇಲತ್ತು ಹೋಯ್ತು.
ದೊಡ್ಡ ಬೆಟ್ಟ ಅಲ್ವಾ ಉಂಬ್ಳಿ ಬೆಟ್ಟ, ಹತ್ತೋಗ್ಬಿಡ್ತು. ಹತ್ತೋಗಾಯ್ತು. ಹತ್ತೋಗಾದ್ಮೇಲೆ ಏನ್ ಮಾಡೋದು, ಅಪ್ಪ ನಮ್ಮ ಹತ್ರಕ್ಕೆ ಬರೋದ್ರೊಳಗಡೆ ಅದು ಹತ್ತೋಯ್ತು. ಹಿಂಗೆ ಹೋಯ್ತು ಅಪ್ಪಾಜಿ ಹಿಂಗೆ ಅಂತಂದ್ರೆ ಜಾಡಲ್ಲೇ ಹೋದ್ವಿ, ಅದು ಹೋಗಿತ್ತು. ಸರಿ ಏನ್ ಮಾಡೋದು ಇವಾಗ, ಆಲ್ರೆಡಿ 3 ಗಂಟೆ ಆಯ್ತು, ಇವೆಲ್ಲ ನಡೆಯೋದ್ರೊಳಗಡೆ 3 ಗಂಟೆ ಆಯ್ತು. ಆಮೇಲೆ ಅರ್ಜುನ ಅಭಿಮನ್ಯು ಅಂತ ನಿಲ್ಸಿದ್ದಕ್ಕೆ ನಾವು ಬರ ಕೇಳ್ಕೊಂಡು ನಾನು ಅಪ್ಪನ ಆನೆ ಮೇಲೆ ಕೂತ್ಕೊಂಡು ಮತ್ತೆ ಇನ್ನೊಬ್ರು ಹುಡುಗರೆಲ್ಲ ಇದ್ರು, ವಸಂತಣ್ಣನೂ ಇದ್ರು, ವಸಂತಣ್ಣ, ಈ ಅರ್ಜುನ ಆನೆ, ಮಹೇಶು, ಮಾಸ್ತಿ ಅವರೆಲ್ಲ ಇದ್ರು, ಮತ್ತು ರಾಮಣ್ಣ, ಇವರು ಅಭಿಮನ್ಯು ಕಾವಡಿ ಇದ್ರಲ್ಲ ಅವರೆಲ್ಲ ಇದ್ರು, ಮತ್ತು ಕೆಲವು ಹುಡುಗರುಗಳಿದ್ರು. ಲಾಸ್ಟಿಗೆ ಒಂದು ಮರ ಅಲ್ಲೊಂದು ಮೂಲೆಯಲ್ಲಿ, ಆ ರಂಗಣ್ಣ ತೋಟದ ಮೂಲೆ ಅಂತ ಇದ್ದಾನೆ, ಅಲ್ಲೊಂದು ಬಸ್ ಇದು ಮರ ಇದೆ, ಬಸ್ರಿ ಮರ ಅಂತ ಇದೆ, ಅದ್ರ ವಿಡಿಯೋ ಇದೆ ನನ್ನ ಹತ್ರ, ನಿಮಗೆ ಕಳಿಸ್ಕೊಡ್ತೀನಿ. ಅದಕ್ಕೆ ಆನೆ ಮೇಲಿಂದ ಹತ್ತಿ ಆ ಕೊಂಬೆಗಳ ಮೇಲೆ ಹೋಗಿ ನಿಂತ್ಕೊಂಡ್ವಿ. ನಾನು, ಅಪ್ಪ, ಇನ್ನೊಂದು ಎರಡು ಜನ ಹುಡುಗರು ಮರದ ಮೇಲೆ ನಿಂತ್ಕೊಂಡು ಈ ಜಂಕ್ಷನಲ್ಲೇ ಬರ್ಬೇಕಾದ್ ಮತ್ತೆ ಇಳಿದ್ರೆ ನೀರಿಗೆ ಬರ್ಲೇಬೇಕು. ಕಾಯ್ತಾ ಇದೀವಿ, ಕಾಯ್ತಾ ಇದೀವಿ, ಎಷ್ಟು ಹೊತ್ತಾದ್ರೂ ಆಗ್ಲಿಲ್ಲ. 4:30 ಅವ್ರಿಗೆ ಕಾಯ್ದ್ವಿ, 3:30ಗೆ ಹತ್ತಿದ್ವಿ, 4:30 ಕಾಯ್ದ್ವಿ. ಅಷ್ಟೊತ್ತಿಗಾಗಲೇ ಅಪ್ಪಂಗೆ ಫೋನ್ ಮಾಡಿದ್ರು DCF. ಅವ್ರು ಫೋನ್ ಮಾಡಿ, ವೆಂಕಟೇಶ್ ಇನ್ನೇನು 4:30 5 ಗಂಟೆ ಆಯಿತು, ಇನ್ಮೇಲೆ ಡಾಟ್ ಆದರೆ ಕತ್ಲಾಗುತ್ತೆ, ಆನೆ ಎಳ್ಕೊ ಬರೋಕ್ಕೆ ಕಷ್ಟ ಆಗುತ್ತೆ, ಏನು ಮಾಡೋದು ಅಂದರು. ಹೌದು ಸರ್, ನಾಳೆ ನೋಡ್ಕೊಳ್ಳೋಣ, ಬಟ್ ಇವತ್ತು ಬಿಟ್ಟರೆ ಈ ಜಾಗನ ಆನೆ ನಿಲ್ಲಲ್ಲ ಸರ್, ಯಾಕಂದರೆ ಅರ್ಧಂಬರ್ಧ ಇಂಜೆಕ್ಟ್ ಆಗಿದೆ, ಆನೆ ನಮ್ಮ ಕೈಗೆ ಸಿಗಲ್ಲ. ಮತ್ತೆ ಏನು ಮಾಡೋದು ಸರ್, ಇದಿದೆ ಇನ್ನೊಂದು ಮಸ್ತಿ ಬಂದಿರೋ ಆನೆ, ಅದನ್ನ ನೀವು ಹ್ಞೂ ಅಂದ್ರೆ ಬೇಕಾದ್ರೆ ನಾನು ವಾಕಬಲ್ ಡಾಟ್ ಮಾಡ್ತೀನಿ, ಇವರು ಆನೆಯವ್ರಿಗೆ ನೀವು ಒಪ್ಪಿಸ್ಬೇಕು ಸರ್. ವಸಂತ ಅಣ್ಣ ಕೇಳಿದ್ರೆ ಬೇಡ ಅಣ್ಣ, ಅದು ಮಸ್ತಲ್ಲಿದೆ, ನಮ್ಮನೆಗಿಂತ ಚೆನ್ನಾಗಿದೆ, ಹೈಟ್ ಇದೆ, ಹೆಂಗೆ ಫೈಟ್ ಮಾಡಿ ಕಾಡಾನೆ.
ಇದು ಒಂದು ಕಾಡಾನೆ.
ಅವಾಗ ಶ್ರೀಕಂಠ ಅಲ್ಲ. ಹೌದಾ, ಏನು ಮಾಡ್ತೀರಿ ನೋಡಿ ಸರ್. ಸರ್ ಇವತ್ತು ನಾವು ಇಷ್ಟೆಲ್ಲ ಅದನ್ನ ಅಬ್ಸರ್ವ್ ಮಾಡಿರೋದಕ್ಕೆ ಈ ಜಾಗನ ಖಾಲಿ ಮಾಡಿದ್ರೆ ಮತ್ತೆ ನಮಗೆ ಕೊಡಗು ಭಾಗಕ್ಕೆ ಹೊರಟ್ರೆ, ಅದು ಶನಿವಾರ ಸಂತೆ ಭಾಗಕ್ಕೆ ಹೊರಟ್ರೆ ನಮಗೆ ಕೈ ಸಿಗಲ್ಲ. ಈ ಟೀಮಲ್ಲಿರೋದು ಇದೇ ದೊಡ್ಡ ಆನೆ. ಅವಾಗ ಭೀಮಾ ಇರಲಿಲ್ಲ ನಮ್ಮ ಭಾಗದಲ್ಲಿ, ವೈಲ್ಡ್ ಭೀಮಾ ಇರಲಿಲ್ಲ, ಅದಿರಲಿಲ್ಲ.
ಇದು ಎಲ್ಲಿತ್ತು?
ಅದು ನಮಗೆ ಎಂಟ್ರಿ ಆಗಿದ್ದು ಅವಾಗ ಹೇಳಿದ್ನಲ್ಲ 2016 ಮೇಲೇನೆ. ಆಮೇಲೆ ಆಯಿತು, ಏನು ಮಾಡೋದು ಇವಾಗ, ಸರಿ ಇನ್ನು ಹೇಳಿದ ಮೇಲೆ ಕೇಳಲೇಬೇಕಲ್ಲ. ಸರಿ ಇಳಿದ್ವಿ. ಅಪ್ಪ ಆನೆ ಮೇಲೆ ಬರ್ತೀಯ ನಡ್ಕೊ ಬರ್ತೀಯ ಅಂದರು. ಇಲ್ಲ ನಾನು ನಡ್ಕೊ ಬರ್ತೀನಿ ಅಂದೆ. ನಾನು ಬೆಳಗಿಂದ ನಡೆದಾಡಿದ್ದೀನಿ, ನಾನು ಆನೆ ಮೇಲೆ ಬರ್ತೀನಿ ಅಂತ. ಅಭಿಮನ್ಯು ಮುಂದೆ, ಅರ್ಜುನ ಹಿಂದೆ ನಡ್ಕ ಹೋಗ್ತೀನಿ. ನಾವು ಅದ್ರ ಹಿಂದ್ಗಡೆ ನಡ್ಕ ಹೋಯ್ತಾ ಇದ್ದೀವಿ,
ಸಮಯ ಎಷ್ಟಾಗಿದೆ?
4:30 ಸಂಜೆ, 4:30, 4:45, 4 ಅಲ್ಲ 4:45 ಡಾಟು ಬಿಡಿ, 4:30ನೇ.
ಸಂಜೆ ಪೂರ್ತಿ ಕತ್ಲಾಗ್ತಾ ಬರ್ತೆ.
ಆ ಮರ ಇಳ್ದಾಗ 4:30 ನಡೀತಾ ಹೋಗಿ ಏನೊಂದು 200 ಮೀಟ್ರ್ ಇಲ್ಲ.
4:30 ನಡೀತಾ ಇದ್ದೀರಾ.
ಆ ಅಪ್ಪಾಜಿ ಹೇಳ್ತು, ಆ ಭಾಗದಲ್ಲಿ ಅದಿದೆ, ಅಲ್ಲೇ ಇದೆ, ನಾವು ಹಿಂಗೆ ಹೋಗೋದ್ಕಿಂತ ಸ್ವಲ್ಪ ತಪ್ಸೋಗೋಣ, ಅದು ಮಸ್ತಲ್ಲಿದೆ ಕಣ್ರ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹಿಂಗೆ ಯಾವುದೋ ಒಂದು ಜಾಡಿತ್ತು, ಹಿಂಗೆ ಸೈಡಲ್ಲೇ ಹೋಗೋಣ ಅಂತ, ಅದಕ್ಕೆ ತಪ್ಸೋಗೋಣ ಅಂತ ನಾವು ಹೋಗಿದ್ದು. ಅದು ಎರಡನೇನೋ ಹುಡುಕಂದೇ ಬಂತು, 300 ಮೀಟ್ರ್ ಹೋಗಿಲ್ಲ, ಎಲ್ಲಿತ್ತು ಅಂತ ಗೊತ್ತಿಲ್ಲ. ಅರ್ಜುನ ಅಭಿಮನ್ಯು ಒಟ್ಟಿಗೆ ಹೋಗ್ತಾ ಹಿಂಗೆ ಹೋಯ್ತಾ ಇದ್ವಿ, ಹುಡುಗರೆಲ್ಲ ಹೋಯ್ತಾ ಇದ್ವಿ, ನಾನು ಹೋಯ್ತಾ ಇದ್ದೀನಿ. ಸಡನ್ಲಿ ಅಪ್ಪಿದೆ, ನಮ್ಮ ಮನೆ ಡೌನಲ್ಲಿದೆ. ಬಂದು ಬಂದು ಬರ್ರೋ ನಂಗೆ ಕಾಡು ಮುರ್ಕೊಂಡು ಬಂದು ಒಳ್ಳೆ ಹೈಟ್ ಜಾಗದಲ್ಲಿ ಈಗ ಹೆಂಗೆ ಶ್ರೀಕಂಠ ತಲೆ ಇದೆಯಲ್ಲ ಅದು ಇಷ್ಟಪ್ಪ ಬಂದು ಎದುರುಗಡೆ ನಿಲ್ತು. ಅರ್ಜುನನು ಕಿವಿ ಬಡಿತಾ ಸೊಂಡ್ಲೆತ್ತದು ನಿಲ್ಸೋದು, ಸೊಂಡ್ಲೆತ್ತದು ನಿಲ್ಸೋದು ನಿಲ್ತು. ಅಭಿಮನ್ಯನು ಅಕ್ಕಪಕ್ಕ ನಿಂತಿದ್ದಾವೆ, ಎರಡು ಕಿವಿ ಬಡಿತಿದ್ದಾವೆ, ಒಬ್ರದ್ದು ಪಿನ್ ಡ್ರಾಪ್ ಸೈಲೆಂಟ್, ಯಾರೂ ಮಾತಾಡ್ತಿಲ್ಲ, ಒಬ್ರು ಮಾತಾಡ್ತಿಲ್ಲ. ನಾನು ಆನೆಗೆ ಹತ್ರ ಇದ್ದೀನಿ, ಇವ್ರು ಸ್ವಲ್ಪ ದೂರ ಇದ್ದಾರೆ. ಇದು ಜಸ್ಟ್ 20 ಅಡಿಲಿ ಇದೆ, 20-25 ಅಡಿ ಇದೆ. ನನ್ನ ಜೊತೆ ಇದ್ದಿದ್ದು ಹುಡುಗರು ಹಿಂದಕ್ಕೆ ಹೋಗಿ ನಾನೇನೋ ನನ್ನ ಜೊತೆನೇ ಇದ್ದಾರೆ ಅಂತ ಹಿಂತಿರುಗಿ ನೋಡ್ತೀನಿ, ಮರ ಹತ್ತಾಗಿದೆ. ನನಗೆ ಮರ ಹತ್ತದ ಅಷ್ಟು ನಾನು ಜೀನ್ಸ್ ಚಡ್ಡಿ ಹಾಕಿದ್ದೆ, ಬೇರೆ ಇದು ನೈಟ್ ಪ್ಯಾಂಟು ಅದು ಇನ್ನೊಂದಾಗಿದೆ, ಕೊನೆ ಇರೋ ಮರ. ಆಮೇಲೆ ನಾನು ಓಡಲಿಲ್ಲ, ಓಡಿ ಯಾವ್ದೋ ಮರ ಹತ್ಬೋದಿತ್ತು. ನಂಗೇನು ಕ್ಯೂರಿಯಾಸಿಟಿ, ಏನಾಗುತ್ತೆ ಇಲ್ಲಿ, ಫೈಟ್ ಆಗುತ್ತಾ ಆನೆಗೆ ಜೊತೆ, ಅದನ್ನ ಏನು ಮಾಡ್ಬೋದು ಇವರು ಅಂತ. ನನಗೆ ಅವಾಗ ಹೊಸ ಮೊಬೈಲ್ ತಗೊಂಡಿದ್ದೆ, ಒಂದು ಗ್ರ್ಯಾಂಡ್ ಗ್ಯಾಲಕ್ಸಿ ಗ್ರ್ಯಾಂಡ್ ಅಂತ ಬರ್ತಿತ್ತು, ಫ್ಲಿಪ್ ಇತ್ತು. ಸರಿ ಅಂತ ಹೇಳಿದೆ, ಏನು ಮಾಡಿದೆ, ಇನ್ನು ಏನಾಗ್ಬೋದು ಅಂತ ವಿಡಿಯೋನ ಮಾಡೋಣ ಅಂತ ವಿಡಿಯೋ ಆನ್ ಮಾಡಿ ಇಟ್ಕೊಂಡು ಈ ಫ್ಲ್ಯಾಶ್ ಆನ್ ಆಗಿದೆ, ಫ್ಲ್ಯಾಶ್ ನಾನು ಆಫ್ ಮಾಡಿಲ್ಲ. ಆ ಫ್ಲ್ಯಾಶ್ನ ನೋಡಿದ ತಕ್ಷಣ ನನ್ನ ಬಗ್ಗೆ ಗಮನ ಕೊಡ್ತು. ನನ್ನ ಮೇಲೆ ಗಮನ ಕೊಟ್ಟಿದ ತಕ್ಷಣ ನಾನು ಸೈಡಿಗೆ ಬಂದು ಒಂದು ಮರು ಸೈಡಲ್ಲಿ ಫ್ಲ್ಯಾಶ್ ಆಫ್ ಮಾಡಿದ್ದೆ, ಮತ್ತೆ ಸಡನ್ನಾಗಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಆದೆ. ಆಯಿತು, ಫುಲ್ ಸೊಂಡ್ಲೆತ್ತುತ್ತೆ. ನನಗೆ ಅಲ್ಲಿವರೆಗೂ ಅದು ಫುಲ್ ಮದ ಇಳಿತಿದೆ ಅಂತ ನೋಡಿರಲಿಲ್ಲ. ಯಾವಾಗ ನನ್ನ ಕಡೆ ಕ್ರಾಸ್ ಆಯಿತು, ಇಲ್ಲಿ ಇಳಿದೋಗ್ತಿರೋದು ಕಾಣ್ತು ಮದ. ಆಮೇಲೆ ಲಾಸ್ಟಿಗೆ ಇದೆಲ್ಲ ಏನಾಗ್ತಿದೆ, ಅಕ್ರಮಮ್ಮ ಅಪ್ಪಾಜಿ ಎಲ್ಲ ಒಟ್ಟಿಗಿದ್ದಾರೆ, ಇಲ್ಲಿ ಏನು ಮಾಡ್ತಾರೆ ಇವರು, ಇಲ್ಲ ಇಲ್ಲಿ ನೋಡು. ನನಗೆ ಇನ್ನೊಂದು ಏನು ಅಂದ್ರೆ, ಅಪ್ಪ ಯಾವಾಗಲೂ ಹೇಳ್ದಂಗೆ ನಮ್ಮ ಆನೆಗಳು ತಗ್ಗಲ್ಲಿದ್ದಾಗ, ಕಾಡಾನೆಗಳು ಹೈಟಲ್ಲಿದ್ದಾಗ ಡಾಮಿನೇಟ್ ಮಾಡ್ತವೆ. ಯಾಕಂದ್ರೆ ತಲೆ ಎತ್ತು ಬಂದು ಹೊಡೆದ್ರೆ ನಮ್ಮ ಆನೆ ಜರುಗ್ತವೆ. ಇದೊಂದು ತಲೆಯಲ್ಲಿ ಇತ್ತು, ಎರಡು ಆನೆನೂ ನಮ್ಮ ತಗ್ಗಲ್ಲ ಆಯ್ತಲ್ಲ ಅನ್ನೋದಾಯ್ತು. ಸರಿ, ಏನು ಮಾಡೋದು ಇವಾಗ ಅಂತ ಹೇಳಿ ಎಂತ ಏನು ಮಾಡ್ತಾರೆ ಇವರು ಅಂತ ನೋಡ್ತಲೇ ಇದ್ದೀನಿ. ವಿಡಿಯೋನೂ ಆನ್ ಆಗಿದೆ, ಅಪ್ಪನೂ ನೋಡ್ತೀನಿ, ಇದು ಮಾಡ್ತೀನಿ, ಆ ಒಂದು ಮಾತಿಲ್ಲ ಸರ್.
ಎಲ್ಲ ಪಿನ್ ಡ್ರಾಪ್ ಸೈಲೆಂಟ್.
ಹಂಗ ಅನ್ನೋ ಟೈಮಲ್ಲಿ ಅಪ್ಪ ಆ ಗ್ಯಾಪಲ್ಲಿ ಮರದ ಆನೆ ಮೇಲಿದ್ದವ್ರು ಒಂದು ಮರ ಬಗ್ಗಿ ಹಿಂಗ್ ಬಾಗಿತ್ತು ಸರ್. ಆನೆ ಮೇಲೆ ಕೂತವ್ರಿಗೆ ಹಿಂಗ್ ನಿತ್ರೆ ಒಂದು ಸೊಂಟಕ್ಕೆ ಬರಂಗಿತ್ತು. ಅದನ್ನ ಅವ್ರು ದಾಟ್ಕೊಂಡು ಮೇಲೇನೆ ಕೊನೆ ಮೇಲೇನೆ ಬಂದಿದ್ದಾರೆ, ಬಂದು ಮಲ್ಕೊಂಡಿದ್ದಾರೆ. ನಾನು ಅದನ್ನ ನೋಡಿಲ್ಲ, ಆನೆನೇ ನೋಡೋದಾಯ್ತಿದೆ ನಂದು. ಸ್ವಲ್ಪ ಹಿಂಗ್ ನೋಡ್ತೀನಿ, ಆಲ್ರೆಡಿ ಇವ್ರು ಬಂದಿದ್ದಾರೆ. ಆ ಬಗ್ಗಿರೋ ಕೊನೆ ಮೇಲೇನೆ ಹಂಗೆ ಮೆಲ್ಲಕ್ ಬಂದು ಬಂದು ಗನ್ನ ಮಲ್ಕೊಂಡು ಗನ್ನ ಹಿಂಗೆ ಗುರಿ ಹಿಡಿತಿದ್ದಾರೆ.
ಇಂತಂದು
ಅವ್ರಿಗೆ ಸ್ವಲ್ಪ ಗುರಿ ಸಿಕ್ತಿಲ್ಲ. ನನಗೆ ಓ ಡಾಟ್ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು, ಬಿಡ್ತಿಲ್ಲ. ಆಮೇಲೆ ಅಪ್ಪಗೇನು ಅಂತ ಅಂದ್ರೆ ಇವನ್ ಮೇಲೆ ಬೀಳುತ್ತೆ ಅನ್ನೋದು ಒಂದು ಮಗನ್ ಸೆಂಟಿಮೆಂಟ್, ನಮ್ಮ ಮೇಲೆ ಬೀಳುತ್ತೆ ಅನ್ನೋದು ಒಂದು ಮಗನ್ ಸೆಂಟಿಮೆಂಟ್.
ನಿಮ್ಮ ಮೇಲೆ.
ಸರಿ, ಏನ್ ಮಾಡ್ಬೋದು, ನಾನೇನ್ ಹೆಲ್ಪ್ ಮಾಡ್ಬೋದು? ಅಪ್ಪ ಏಮಿಟ್ಟಿರೋದು ಸ್ಟ್ರೈಟ್ ತಲೆಗಿದೆ, ಸ್ವಲ್ಪ ಜರುಗ್ಬೇಕು. ಆ ಜರುಗ್ದಾಗ ಈ ಭಾಗ ಕೊಡಿಬೋದು. ಆ ಸ್ಟ್ರೈಟೇ ನೋಡ್ತಿದ್ದೆ ನಾನು. ಅವಾಗ ಒಂದು ವಿಷಲ್ ಹಾಕ್ದೆ. ವಿಷಲ್ ಹಾಕಿದಾಗ ನನ್ನನ್ನು ಹಿಂಗೆ ನೋಡಿ ನನ್ನ ಭಾಗಕ್ಕೆ ಒಂದು ಹೆಜ್ಜೆ ಮೂವ್ಮೆಂಟ್ ಮಾಡ್ತು. ಅವಾಗ ಇಲ್ಲಿಗೆ ಡಾಟ್ ಆಯ್ತು, ಟಪ್ಪನಂಗೆ ಡಾಟ್ ಆಯ್ತು. ನಾನು ಅಪ್ಪ ಹೊಡೆದ್ರು, ಅಕ್ರಮಮ್ಮ ಡಾಟ್ ಮಾಡಿದ್ರು ನಂಗೆ ಗೊತ್ತಿಲ್ಲ. ಅಕ್ರಮಮ್ಮ ಆನೆ ಮೇಲೆ ಇದ್ದಾರೆ, ಅಪ್ಪ ಆನೆ ಮೇಲೆ ಇಲ್ಲ. ನಾನು ನೋಡ್ತಾ ಇದ್ದಂಗೆ ಮರದ ಮೇಲೆ ಇದ್ದಾರೆ. ಸರಿ ಆಯ್ತು, ನಿಂತ್ಕೊಳ್ತು. ಹಂಗೆ ನಿಂತ್ಕೊಂಡು ನನ್ನ ಮೈ ಮೇಲೆ ಹಿಂಗೆ ಡಾಟ್ ಆದ್ಮೇಲೆ ಮುನ್ನುಗ್ಗುತ್ತೆ ಅಂತ ನೋಡಿದ್ರೆ ಅದು ಮುನ್ನುಗ್ಲಿಲ್ಲ. ಎಲ್ಲ ನೋಡ್ಕೊತು ಸರ್ ಹಿಂಗೆ ಸೊಂಡ್ಲಲ್ಲಿ ಎಲ್ಲಿ ನನಗೆ ಇಂಜೆಕ್ಷನ್ ಬಿತ್ತು ಅಂತ. ಅದು ಹೆಂಗೆ ಅಂತ ಅರ್ಥ ಆಗ್ಲಿಲ್ಲ ನನಗೆ. ಹೇಳ್ತಿದ್ರು ಅಪ್ಪಾಜಿ, ಯಾವ್ದಾರ ಸೊಂಡ್ಲು ಎಡ್ಕ ಜಾಗಕ್ಕೆ ಹೊಡಿಬಾರ್ದು, ಡಾಟ್ ಮಾಡಬಾರ್ದು. ಸೊಂಡ್ಲು ಎಡ್ಕ ಜಾಗಕ್ಕೆ ಡಾಟ್ ಮಾಡಿದ್ರೆ ಕಿತ್ತೆಸ್ಬಿಡ್ತಾವೆ ಸಡನ್ಲಿ, ಏನೋ ಕಡಿತು ಅನ್ನೋ ರೀತಿ ಕಿತ್ತೆಸಿತವೆ. ಆಲ್ಮೋಸ್ಟ್ ಅವ್ರು ಡಾಟ್ ಮಾಡ್ತಿದ್ದೆ ಬೆನ್ನು ಮತ್ತೆ ತೊಡೆ ಭಾಗ. ಇವ ಅವರು ಹೋಗೋದಿಲ್ಲ, ಸೊಂಡ್ಲು ಹೋಗೋದಿಲ್ಲ.
ಸೊಳ್ಳೆ ಅಲ್ಲಿವರೆಗೆ ಹೋಗುದಿಲ್ಲ.
ಮತ್ ಬಾಲದ ಬಡ್ಡೆನ ಹೊಡಿತಿರ್ಲಿಲ್ಲ, ಬಾಲದಲ್ಲಿ ಹೊಡ್ಕೊಬಿಡ್ತವೆ. ಇದನ್ನ ಹೇಳ್ತಿದ್ರು ನಂಗೆ ಯಾವಾಗ್ಲೂ, ಈ ತೊಡೆಗೆ ಹೊಡಿಬೇಕು, ಈ ತೊಡೆಗೆ ಹೊಡಿಬೇಕು, ಬೆನ್ನಿಗೆ ಹೊಡೆದ್ರೆ ಅಲ್ಲಿ ಸೊಂಡ್ಲು ಇಟ್ಕಲ್ಲ ಮತ್ ಬಾಲನ್ನು ಇಟ್ಕಲ್ಲ ನಾನು ಹೇಳ್ತಿದ್ರು. ನನಗೆ ಹೌದಲ್ಲ.